Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಶನಿವಾರದ ದಿನದ ವ್ಲಾಗು. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡಿದೆ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ನಾನು ಬುಧವಾರ ದಿನ ಊರಿಗೆ ಬಂದಿದ್ದೆ. ಅಂದರೆ ತಳಗವಾದಿಲಿ ನನ್ನ ಅಪ್ಪನ ಮನೆ ಹೆಣ್ದೇವ್ರದ್ದು ಹಬ್ಬ ನಡೀತಿದೆ. ಸೊ ಆವತ್ತಿನ ದಿನ ಹೊಸ್ಮಡಿಕೆ ಊಟ ಅಂತ ಇತ್ತು, ಹಾಗಾಗಿ ಇನ್ವೈಟ್ ಮಾಡಿದರು. ಅಂದರೆ ಅಜ್ ಅಜ್ಜಿ ಹೇಳಿದರು, ಅಲ್ಲಿಗೆ ಬಂದಿದ್ದೆ. ಅಲ್ಲಿ ಮುಗಿಸ್ಕೊಂಡು ನಾನು ಇಲ್ಲಿ ಹೀಗೇ ಅಪ್ಪ ಮನೆಗೂ ಕೂಡ ಬಂದೆ. ಅಂದರೆ ಹೆಣ್ದೇವ್ರು ಆಗಿರೋದ್ರಿಂದ ಇನ್ನು ನಮ್ಮನೇಲೂ ಕೂಡ ಎಲ್ಲ ಕೂಡ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ಮನೇಲಿ ಕೂಡ ಅಕ್ಕಿ ಕೂಡ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಅಪ್ಪ ಇಲ್ಲೇ ಪಕ್ಕದಲ್ಲಿರೋ ಬೊಮ್ಮನದೊಡ್ಡಿಗೆ ಹೋಗ್ಬಿಟ್ಟು ಬಿಡ್ಸ್ಕೊಂಡು ಬರೋಣ, ಅಕ್ಕಿ ಬಿಡ್ಸ್ಕೊಂಡು ಬರೋಣ ಅಂತ ಹೇಳಿದರು. ಅದಕ್ಕೆ ನನ್ನ ತಮ್ಮ ಮೂಟೆಗಳನ್ನೆಲ್ಲ ಎತ್ಕೊಡ್ತಾ ಇದ್ನ. ಇನ್ನು ನಾವು ಜಾಸ್ತಿ ಇತ್ತು ಅಂದರೆ ಕೆ ಎಮ್ ದೊಡ್ಡಿಗೆ ಹೊರ್ಟೋಗ್ಬಿಡ್ತೀವಿ. ಸ್ವಲ್ಪ ಅಂದರೆ ಇದು ಈ ಥರ ಒಂದು ಎರಡು ಮೂರು ಸ್ವಲ್ಪ ಇತ್ತು ಅಂತ ಹೇಳಿದ್ರೆ ಇಲ್ಲೇ ಹತ್ರದಲ್ಲಿರೋ ಬೊಮ್ಮನದೊಡ್ಡಿಗೆ ಹೋಗಿ ಬಿಡಿಸ್ಕೊಂಡು ಬರ್ತೀವಿ. ಇನ್ನು ಮನೆ ಡೀಪ್ ಕ್ಲೀನಿಂಗ್ ನಡೀತಿರೋದ್ರಿಂದ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ತಿದ್ವಿ. ಸೊ ಹಾಗಾಗಿ ಗ್ಯಾಸ್ ಸ್ಟವ್ ಎಲ್ಲನೂ ಹೊರ್ಗಡೆನೇ ಇಟ್ಕೊಂಡು ಇಲ್ಲೇ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಇನ್ನು ಈ ಅಡುಗೆ ಹೇಳಬೇಕು ಅಂತ ಹೇಳಿದ್ರೆ ಏನು, ಈ ನಮ್ಮ ಹಬ್ಬ ಬಂದು ಒಂಬತ್ತು ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಿರೋದ್ರಿಂದ ಇದಕ್ಕೆ ಹುರುಳಿಕಾಳು ಹುರಿಯೋಂಗಿಲ್ಲ, ಕಂಟು ಹಾಕೋಂಗಿಲ್ಲ, ಒಗ್ಗರಣೆ ಕೊಡೋಂಗಿಲ್ಲ, ನಾನ್ ವೆಜ್ ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ. ಬರೀ ತಳಗವಾದಿಲಿ ಅಂತ ಅಂತೇನಿಲ್ಲ, ಉಮಾಮಹೇಶ್ವರಿ ಒಕ್ಲೋರು ಎಲ್ಲೆಲ್ಲಿದ್ದಾರೆ ಅವ್ರು ಯಾರೂ ಕೂಡ ಈ ಥರ ಮಾಡೋಂಗಿಲ್ಲ. ಸುಮಾರು ಕಂಬ ಅಂತ ಹಾಕ್ತಾರೆ ಶಿವರಾತ್ರಿ ತೀರಿದ ಮೇಲೆ. ಆ ಕಂಬ ಹಾಕ್ದಾಗಿಂದ ಹಿಡಿದು ಕೊಂಡ ಆಗೋವರೆಗೂ ಕೂಡ ಕಂಟು ಹಾಕೋಂಗಿಲ್ಲ. ಸೊ ಹಾಗಾಗಿ ನಾವು ಕೂಡ ಮಾಡೋಂಗಿರಲಿಲ್ಲ. ಉಪ್ಸಾರು ಮಾಡಬೇಕು ಅಂತ ಹೇಳಿದ್ರೆ ನಾವು ಫಸ್ಟೇ ಕೂಡ ಹಬ್ಬ ಕಂಬ ಹಾಕೋಕೆ ಮುಂಚೆನೇ ಮನೇಲೇ ಹುರುಳಿಕಾಳಾಗಿರ್ಬೋದು, ಅವರೆಕಾಳಾಗಿರ್ಬೋದು, ಅಥವಾ ಖಾರ ಆಡ್ಸೋಕ್ಕೆ ಮೆಣಸಿನ್ಕಾಯಿ ಆಗಿರ್ಬೋದು, ಅದನ್ನೆಲ್ಲನೂ ಕೂಡ ಕಂಬ ಹಾಕೋಕೆ ಮುಂಚೆ ಹುರಿದು ಎತ್ತಿಟ್ಕೊಂಡ್ಬಿಟ್ಟಿದ್ದು. ಬೇಕು ಅಂತ ಹೇಳಿದಾಗ ಉಪ್ಸಾರು ಖಾರ ಆ ಥರ ರುಬ್ಕೊಂಡಿದ್ವಿ. ಇನ್ನು ಊಟ ಎಲ್ಲ ಮಾಡಿಕೊಂಡು ನನ್ನ ಮಗನೂ ಕೂಡ ಹೊರ್ಗಡೆ ಸ್ವಲ್ಪ ಆಟ ಆಡಿಸ್ಕೊಂಡು ಮನೇಲಿ ಸ್ವಲ್ಪ ಫ್ರಿಡ್ಜ್ ಕ್ಲೀನಿಂಗ್ ಎಲ್ಲ ಮಾಡೋದಿತ್ತು, ಅದನ್ನು ಕೂಡ ಎಲ್ಲನೂ ಕ್ಲೀನ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಅಮ್ಮನೂ ಕೂಡ ಮೇಲ್ಗಡೆ ಇದ್ದ ಪಾತ್ರೆಗಳನ್ನೆಲ್ಲನೂ ತೊಳೆದು ಅಟ್ಟಕ್ಕೆಲ್ಲ ಎತ್ತಿಕ್ಕಿದ್ರು. ಇನ್ನು ಗೋಡೆಗಳನ್ನ ಕಿಟಕಿಗಳ್ನ ಎಲ್ಲನೂ ಕೂಡ ತೊಳೆಯೋಕ್ಕೆ ನನ್ನ ತಮ್ಮ ಕೂಡ ಎಲ್ಪ್ ಮಾಡಿದ್ದ. ಇನ್ನು ಫ್ರಿಡ್ಜ್ ಒಂದು ಮತ್ತು ಅಡುಗೆ ಮನೆಯೊಂದು ಕ್ಲೀನ್ ಮಾಡೋದಿತ್ತು. ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿದರು. ಕಾಳು ಡಬ್ಬಿಗಳನ್ನೂ ಕೂಡ ತೊಳೆದಿದ್ರು. ಅದಕ್ಕೆಲ್ಲ ಬರೀ ಕಾಳುಗಳನ್ನೆಲ್ಲ ತುಂಬಿ ಎತ್ತಿಡೋದಿತ್ತು. ಫಸ್ಟು ಫ್ರಿಜ್ನ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿದ್ದ ಐಟಮ್ಗಳನ್ನೆಲ್ಲನೂ ತೆಗೆದು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ಎಲ್ಲ ವಾಶ್ ಮಾಡಿಕೊಂಡು ಅದೆಲ್ಲ ಬಿಸಿಲಲ್ಲೆಲ್ಲ ಆರಿದ್ಮೇಲೆ, ಅಂದರೆ ಒಣಗಿದ್ಮೇಲೆ ಅದನ್ನೆಲ್ಲ ಮತ್ತೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಫ್ರಿಜ್ನ ಕ್ಲೀನ್ ಮಾಡೋದನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನ ಯಾವುದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ.
ಇನ್ನು ಫ್ರಿಡ್ಜೆಲ್ಲ ಕ್ಲೀನ್ ಆದಮೇಲೆ ಸ್ವಲ್ಪ ಕಾಳುಗಳಿಗೆ ಎಲ್ಲನೂ ಕೂಡ ಡಬ್ಬಿಗೆ ಹಾಕಬೇಕಿತ್ತು, ಅದನ್ನು ಕೂಡ ಹಾಕ್ಬಿಡೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಾಡಿಬಿಟ್ಟು ನಾನು ಸ್ವಲ್ಪ ತಳಗವಾದಿಗೆ ಹೋಗಬೇಕಿತ್ತು. ಹಾಗಾಗಿ ಸೊ ಎಲ್ಲನೂ ಕೂಡ ಕವರ್ಗೆಲ್ಲ ಕಟ್ಟಿ ಕಟ್ಟಿ ಎತ್ತಿಟ್ಬಿಟ್ಟಿದ್ರು. ಅಂದರೆ ಕಾಳುಗಳ ಡಬ್ಬಿಗಳೆಲ್ಲ ತೊಳಿಬೇಕಿತ್ತಲ್ವ, ಸೊ ಹಾಗಾಗಿ ಅಮ್ಮ ಕವರ್ಗಳಿಗೆಲ್ಲ ಕಟ್ಟಿ ಕಟ್ಟಿ ಎತ್ತಿಟ್ಬಿಟ್ಟಿದ್ರು. ಅದನ್ನೆಲ್ಲನೂ ಕೂಡ ಓಪನ್ ಮಾಡಿ ಹಾಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕಾಳುಗಳ ಡಬ್ಬಿ ಹಾಕೋಕ್ಕೆ ಅಷ್ಟೊಂದೇನು ಸ್ಟೋರ್ ಬಾಕ್ಸ್ ಅಂತ ನೀಟಾಗಿ ಮಾಡಿಲ್ಲ. ಇವಾಗ ಏನಾದ್ರು ಸ್ವಲ್ಪ ಮನೆ ಏನಾದ್ರು ಆಲ್ಟ್ರೇಷನ್ ಮಾಡಿದಾಗ ಈ ಥರ ಕಾಳು ಡಬ್ಬಿ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಬಾಕ್ಸ್ಗಳನ್ನೆಲ್ಲನೂ ಪಿಟ್ ಮಾಡಿಸ್ಕೋಬೇಕು. ಅಂದರೆ ಸ್ವಲ್ಪ ಒಂದೆರಡು ಹಲಗೆಗಳನ್ನ ಮೊಳೆಲಿ ಒಡೆಸ್ಬಿಟ್ಟು ಅದನ್ನು ಸ್ವಲ್ಪ ಬಾಕ್ಸ್ಗಳ ಥರ ಪಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಜಸ್ಟ್ ಸಿಂಪಲಾಗಿ ಈ ಥರ ಜೋಡಿಸಿ ಎತ್ತಿಟ್ಟಿದ್ದೀನಿ. ಇನ್ನು ಇದನ್ನೆಲ್ಲ ಜೋಡಿಸಿ ಎತ್ತಿಟ್ಟಾದಮೇಲೆ ಸ್ವಲ್ಪ ಮನೆ ಕಸ ಎಲ್ಲನೂ ನೀಟಾಗಿ ಗುಡಿಸ್ಕೊಂಡು ಅದನ್ನು ಕೂಡ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಮನೆಯೂ ಕೂಡ ಎಲ್ಲನೂ ಒರೆಸ್ಕೊಂಡು ಟೈಮ್ ಆಲ್ರೆಡಿ ಆಗಿಬಿಟ್ಟಿತ್ತು. ಇನ್ನು ನಾನು ಸ್ವಲ್ಪ ತಳಗೋದಿಗೆ ಹೋಗೋಕೆ ರೆಡಿ ಆಗಬೇಕಲ್ವ, ಸೊ ಹಾಗಾಗಿ ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮನೆಯೆಲ್ಲ ನೀಟ್ ಒರೆಸಾದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸಗಳೆಲ್ಲ ಮಾಡೋದು ಇತ್ತು. ಇನ್ನು ವೀಡಿಯೋ ಮಾಡಿಕೊಂಡು ಕೆಲಸ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇದು ಬಂದು ಅಂದರೆ ನಾನು ತಳಗವಾದಿಗೆ ಬಂದಿದ್ನಲ್ಲ ಅದ್ರದ್ದು ವೀಡಿಯೋ. ಸುಮಾರು ಟೈಮ್ ಹನ್ನೊಂದು ಗಂಟೆ ಆಗಿದೆ, ನೈಟು ಹನ್ನೊಂದು ಗಂಟೆ. ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಸುಮಾರು ಒಂದು ಇಪ್ಪತ್ತು ದಿನವೇ ಆಗಿತ್ತು ಈ ಥರ ಎಲ್ಲ ಲೈಟೆಲ್ಲ ಹಾಕಿ. ಅಲ್ಲಿಂದನೂ ಕೂಡ ಯಾವಾಗ ಕಂಬ ಹಾಕ್ತಾರೆ ಅಲ್ಲಿಂದನೂ ಕೂಡ ಈ ಥರ ಲೈಟೆಲ್ಲ ಇರುತ್ತೆ. ಅಂದರೆ ಕಂಬ ಹಾಕಿದ್ಮೇಲೆ ಒಂದಿನ ಎರಡು ದಿನ ಬಿಟ್ಟು ಈ ಥರ ಫಂಕ್ಷನ್ಗಳೆಲ್ಲ ಮಾಡ್ತಾ ಇರ್ತಾರೆ. ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಕೆಲವೊಂದು ದೇವ್ರ ನೀರು ತರೋದಾಗಿರ್ಬೋದು, ಹುಚ್ಚಮ್ಮನ ತರೋದಾಗಿರ್ಬೋದು, ಆ ಥರ ಎಲ್ಲ ದಿನ ಒಂದೊಂದು ಒಂದೊಂದು ಮಾಡ್ತಾ ಇರ್ತಾರೆ. ಅಂದರೆ ಇವತ್ತು ಅಂದರೆ ಶನಿವಾರ ನೈಟು ಫುಲ್ಲು ಗ್ರ್ಯಾಂಡು ಮೆರವಣಿಗೆ, ಪೂಜಾ ಕುಣಿತ ಮತ್ತು ಗುಲ್ಗಂಜಿ ಆರತಿ ಅಂತಲೂ ಕೂಡ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ. ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಅಮ್ಮರು ಕೂಡ ಬರಬೇಕಿತ್ತು. ಅಮ್ಮರಿಗೆ ಸ್ವಲ್ಪ ಸೂತಕ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಬಂದಿಲ್ಲ. ನಾನೇ ಈಗ ನಮ್ಮ ಅತ್ತೆ ಮನೆ ಕಡೆಯಿಂದ ಬಂದಿರೋದು. ಅಂದರೆ ನಾನು ಮದುವೆ ಆಗಿರೋದ್ರಿಂದ ನನ್ನ ಕಡೆಯಿಂದ ಸೂತಕ ಬರಲ್ಲ, ಅಮ್ಮರಿಗೆ ಸೂತಕ ಇರೋದ್ರಿಂದ ಅವ್ರು ಯಾರೂ ಬಂದಿಲ್ಲ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟೆಷ್ಟು ಡಿಸೈನಾಗಿ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಗುಲ್ಗಂಜಿ ಆರತಿನ ತುಂಬಾ ಚೆನ್ನಾಗಿತ್ತು. ಅರ್ಧನಾರೇಶ್ವರಂದು ಫೋಟೋ ಬಿಟ್ಟು ಆ ಥರ ಉಮಾಮಹೇಶ್ವರಿ ಅಂತ ಬಿಟ್ಟು ತುಂಬಾ ಚೆನ್ನಾಗಿತ್ತು. ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿದರೆ ತುಂಬಾ ಚೆನ್ನಾಗಿತ್ತು.
ಫ್ರೆಂಡ್ಸ್, ಇದು ನೋಡಿ, ಅಯೋಧ್ಯೆ ರಾಮ ಮಂದಿರ ಇದೆಯಲ್ಲ, ಆ ಥರದ್ರಲ್ಲಿ ಗುಲ್ಗಂಜಿ ಆರತಿನ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಅಯೋಧ್ಯೆ ರಾಮ ಮಂದಿರದ ಥರನೇ ಎಲ್ಲನೂ ಕೂಡ ಮಾಡಿ ಅದಕ್ಕೆ ಗುಲ್ಗಂಜಿನೆಲ್ಲನೂ ಅಂಟಿಸ್ಕೊಂಡು ಬಂದಿದ್ರು. ತುಂಬಾ ನೋಡೋಕೆ ಚೆನ್ನಾಗಿತ್ತು. ಇನ್ನು ಅಲ್ಲೆಲ್ಲ ನೋಡ್ಕೊಂಡು ಬಂದು ಈ ಕಡೆ ದೇವಸ್ಥಾನದ ಹತ್ರನೂ ಬಂದ್ವಿ. ಇನ್ನು ಅಷ್ಟರಲ್ಲಿ ಅಗ್ನಿಸ್ಪರ್ಶ ಕೂಡ ಆಗಿತ್ತು ಬೆಳಿಗ್ಗೆ ಕೊಂಡಕ್ಕೆ. ಸುಮಾರು ತುಂಬ ಜಾಸ್ತಿನೇ ಸೌದೆಗಳನ್ನ ಹಾಕಿದ್ರು. ಇನ್ನು ತುಂಬ ಜನಗಳೇ ಸೇರಿತು ಅಂತ ಹೇಳ್ಬೋದು. ಅಂದರೆ ಒಂಬತ್ತು ವರ್ಷಕ್ಕೊಂದ್ಸಲ ನಡೆಯೋ ಹಬ್ಬ ಅಲ್ವಾ, ಸೊ ತುಂಬ ಜನನೇ ಸೇರಿತ್ತು. ಅಂದರೆ ಅಲ್ಲಿ ಬಂದಿರೋರ್ಗೂ ಕೂಡ ಬಾಯಿ ಬೀಗ, ಮುಡಿ ಸೇವೆ ಎಲ್ಲ ಇತ್ತು. ಅವ್ರಿಗೂ ಕೂಡ ಊಟದ ವ್ಯವಸ್ಥೆ ಎಲ್ಲ ಮಾಡಿದರು.
ಸುಮಾರು ಇಪ್ಪತ್ತು ದಿನದಿಂದ ಮಾಡಿರೋ ದೇವ್ರ ಕಾರ್ಯಗಳನ್ನೆಲ್ಲನೂ ಕೂಡ ವಿಡಿಯೋ ಮಾಡಿದರು ಅಲ್ವಾ, ನಾವಂತೂ ನೋಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಅಲ್ಲೊಂದು ಎಲ್ ಇ ಡಿ ಟಿ ವಿಲಿ ಪ್ಲೇ ಮಾಡಿದರು. ಅದನ್ನೆಲ್ಲನೂ ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಒಂದೊಂದು ದಿನ ಒಂದೊಂದು ದೇವ್ರ ಕಾರ್ಯಗಳು ಮಾಡ್ತಾರೆ. ಸೊ ಅದನ್ನೆಲ್ಲನೂ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ, ತುಂಬಾ ಚೆನ್ನಾಗಿದೆ. ಇನ್ನು ಅಲ್ಲಿ ಪುರುಷರು ಅಂದರೆ ಗಂಡಸರು ಕೋಲಾಟ ಆಡಿದ್ರೆ, ಈ ಕಡೆ ರಂಗದ ಹತ್ರ ಅಂದರೆ ಕಂಬ ಹಾಕಿರೋ ಸೈಡು ಹೆಂಗಸರು ಕೂಡ ಕೋಲಾಟ ಆಡ್ತಿದ್ರು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಕಂಬ ಹಾಕ್ದಾಗಿಂದ ಅಂದರೆ ಒಂದು ಇಪ್ಪತ್ತು ದಿನದಿಂದನೂ ಅಂದರೆ ಊರಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಮಾಡ್ತಾಯಿದ್ರು. ಅಂದರೆ ಹಗ್ಗ ಜಗ್ಗಾಟ ಆಗಿರ್ಬೋದು, ಮತ್ತು ರಂಗೋಲಿ ಸ್ಪರ್ಧೆ, ಮತ್ತು ಮ್ಯೂಸಿಕಲ್ ಚೇರು, ಮತ್ತು ಸ್ಪೂನು ಲೆಮನ್ ಸ್ಪೂನ್ ಅಂತ ಬರುತ್ತಲ್ಲ ಆಟ, ಅದು ಮಡಕೆ ಒಡೆಯೋದು, ಆ ಥರ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಇಟ್ಟಿದ್ದರು. ಅದರಲ್ಲೂ ಕೂಡ ಯಾರು ಭಾಗವಹಿಸಿದ್ರು, ಅದರಲ್ಲಿ ಯಾರು ಗೆದ್ದಿದ್ರು ಅವ್ರಿಗೂ ಕೂಡ ಬಹುಮಾನ ಅಂದರೆ ಪ್ರೈಸೆಲ್ಲ ಕೊಡ್ತಾಯಿದ್ರು. ಇನ್ನು ಇದು ಬಂದು ಭಾನುವಾರದ ದಿನದ ಬೆಳಿಗ್ಗೆ ವ್ಲಾಗು. ಅಂದರೆ ಶನಿವಾರ ನೈಟು ಅದೆಲ್ಲ ಪೂಜೆ ಕುಣಿತ, ಆರತಿ ಅವೆಲ್ಲ ಕೋಲಾಟ ಎಲ್ಲ ಆಯಿತು. ಇನ್ನು ಕೊಂಡದ ಟೈಮ್ ಇದ್ದದ್ದು ವಿಡಿಯೋ ಇದು. ಎಷ್ಟು ಜನ ರಶ್ ಇತ್ತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಮಗಂತೂ ಕೊಂಡ ನೋಡೋ ಚಾನ್ಸ್ ಸಿಗಲ್ಲ. ಇನ್ನು ಕೆಲವರೆಲ್ಲ ಮರದ ಮೇಲೆ ಅಲ್ಲೆಲ್ಲ ಹತ್ತು ಕೂತಿದ್ರು. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ನಾವು ಎಲ್ ಇ ಡಿದು ಟಿ ವಿ ಹಾಕಿದ್ರಲ್ಲ, ಅಲ್ಲೇ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ಪೂಜಾ ಕುಣಿತ, ದೇವ್ರ ಮೆರವಣಿಗೆ, ಕರ್ಗ ಎಲ್ಲ ಕೂಡ ದೇವ್ರ ದೇವಸ್ಥಾನದ ಸುತ್ತ ಬರ್ತಾ ಇತ್ತು. ಇನ್ನು ಪೂಜಾರಪ್ಪ ಕರ್ಗ ಹೊತ್ಕೊಂಡು ಬರ್ತಾಯಿದ್ರು. ಅವ್ರ ಹಿಂದೆಗಡೆ ಪೂಜೆ ಕುಣಿತಗಳು ಮತ್ತು ಎಡ್ಗೆ ಹೊತ್ಕೊಂಡು ಬರ್ತಾರೆ, ಅದು ಛತ್ರಿ ಹಿಡ್ಕೊಂಡು ಬರ್ತಾರೆ ಅವರು. ಮತ್ತು ನೈಟೆಲ್ಲ ಗುಲ್ಗಂಜಿ ಆರತಿ ಮಾಡಿದ್ರಲ್ಲ, ಇಟ್ಟಿದ್ರಲ್ಲ, ಅವರು ಕೂಡ ಆ ಪೂಜಾರಪ್ಪನ ಹಿಂದೆಗಡೆನೆ ಬರ್ತಾರೆ. ಇನ್ನು ದೇವಸ್ಥಾನ ಸುತ್ತ ಎಲ್ಲ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಕೊಂಡದ ಮುಂದೆಗಡೆ ಬಂದು ಇನ್ನು ಪೂಜೆಗಳೆಲ್ಲ ಅಂದರೆ ಕೊಂಡ ಪೂಜೆ ಆಗಿರ್ಬೋದು, ಪೂಜಾರಪ್ಪಂಗೆ ಪೂಜೆ ಆ ಥರ ಎಲ್ಲ ಮಾಡೋದಾಗಿರ್ಬೋದು, ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಡು ಇನ್ನು ಪೂಜೆ ಅಗ್ನಿಸ್ಪರ್ಶನೂ ಕೂಡ ಮಾಡ್ತಾರೆ. ಇನ್ನು ಈ ಕೊಂಡ ಬಂದು ಯುಗಾದಿ ಹಬ್ಬದ ದಿನನೇ ಮಾಡೋದು. ಅಂದರೆ ಒಂಬತ್ತು ವರ್ಷಕ್ಕೊಂದ್ಸಲನಾದರೂ ಮಾಡಲಿ ಅಥವಾ ಹನ್ನೆರಡು ವರ್ಷಕ್ಕೊಂದ್ಸಲನಾದರೂ ಮಾಡಲಿ, ಯುಗಾದಿ ಹಬ್ಬದ ದಿನನೇ ಇನ್ನು ಕೊಂಡ ಮಾಡೋದು. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ ಅನಿಸುತ್ತೆ, ನಾನು ಫೈನಲ್ ಇಯರಲ್ಲಿ ಇರಬೇಕಾದ್ರೆ ನಾನು ಈ ಹಬ್ಬ ಮಾಡಿದ್ದು. ಇನ್ನು ಒಂಬತ್ತು ವರ್ಷ ಆಯಿತು, ಇವಾಗ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ಒಂಬತ್ತು ವರ್ಷಕ್ಕೆ ಮಾಡೋದು ಅಥವಾ ಹನ್ನೆರಡು ವರ್ಷಕ್ಕೊಂದ್ಸಲ ಮಾಡ್ತಾರೆ. ಆ ದೇವ್ರ ಹತ್ರ ಹೂ ಕೇಳ್ತಾರೆ, ಅವರು ಬಲಗಡೆಯಿಂದ ತಾಯಿ ಹೂ ಕೊಡ್ತು ಅಂತ ಹೇಳಿದ್ರೆ ಆವಾಗ ಹಬ್ಬ ಮಾಡ್ತಾರೆ.